ಹಾಯ್ ಹಲೋ ಫ್ರೆಂಡ್ಸ್, ಗೌರಿ ಶಂಕರ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗುತ್ತೆ ತಿಳ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ಇನ್ನು ನಮ್ಮ ಗೌರಿ ಯಾವುದೇ ಕಾರಣಕ್ಕೂ ನಾನು ಈ ಒಂದು ಡೆವಿಲ್ ಅಂದರೆ ನಮ್ಮ ಮನೆಗೆ ಯಾವುದೇ ರೀತಿಯ ಕಾವಲು ಬೇಡ ಅಂತ ಹೇಳ್ಬಿಟ್ಟು ವಾದ ಮಾಡ್ತಾ ಇರ್ತಾಳೆ. ಭೂಮಿಯಂತೂ ತುಂಬಾ ನಮ್ಮ ಕೋಪ ಮಾಡ್ಕೊಂಡಿರ್ತಾಳೆ. ಯಾಕಂದರೆ ಭೂಮಿ ನನಗೆ ಬೇಕೇ ಬೇಕು, ಈ ಮನೆ ಯಾರಾದರೂ ಅಂದರೆ ಇರಲೇಬೇಕು, ನನಗೆ ಈ ಮನೇಲೇ ಇರೋಕ್ಕೆ ಭಯ, ನಾನು ತುಂಬ ನನಗೆ ಬೇಜಾರಾಗ್ತಿದೆ, ಈ ಮನೇಲಿ ನಾನು ಇರಲ್ಲ ಅಂತ ಹೇಳ್ಬಿಟ್ಟು ತುಂಬ ಜೋರಾಗಿ ಅಳ್ತಾ ಇರ್ತಾಳೆ. ತುಂಬ ಜೋರಾಗಿ ಅಳ್ತಾ ಇದ್ದಾನೆ. ಇದನ್ನೆಲ್ಲ ನೋಡಿ ಆನಂದು, ವಾಸಂತಿ, ವಿಜಯ್ ಎಲ್ಲರೂ ಸಹ ಹೇಳ್ತಾರೆ, ಗೌರಿ ಯಾಕಿಷ್ಟು ಹಠ ಮಾಡ್ತಾ ಇದೆಯಾ, ಅರ್ಥ ಮಾಡ್ಕೊ, ನಮ್ಮ ಮನೆಯಲ್ಲಿ ನಮ್ಮನೆ ಮೇಲೆ ಮಾಡ್ತಾ ಇರುವಂತಹ ಒಂದು ಕೆಟ್ಟದನ್ನ ನಾವು ಕಂಡುಹಿಡಿಬೇಕು ಅಂದರೆ ನಮ್ಮ ಮನೆಗೆ ಒಬ್ಬರು ಒಳ್ಳೆಯ ವ್ಯಕ್ತಿ ಬೇಕು, ನಮ್ಮ ಮನೇನ ನೋಡ್ಕೊಳ್ಳೋಕ್ಕೆ. ಒಬ್ಬ ಕಾವಲುಗಾರ ಬೇಕೇ ಬೇಕು, ಅದರಲ್ಲಿ ಈ ವ್ಯಕ್ತಿ ತುಂಬಾ ಒಳ್ಳೆಯವರು, ಇವ್ರನ್ನ ನಮ್ಮ ಮನೆಗೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇನ್ನು ನಮ್ಮ ಭುವಿ ಅಳ್ತಾ ಇರೋದನ್ನೆಲ್ಲ ನೋಡಿ ತುಂಬಾ ಬೇಜಾರಾಗುತ್ತೆ. ಭುವಿ ನನ್ನಂತೂ ಇರಲ್ಲ, ನನಗೆ ಊಟನೇ ಬೇಡ, ಈ ಮನೇಲಿ ಮಾತ್ರ ನಾನು ಇರಲ್ಲ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ನಮ್ಮ ಗೌರಿ ಸರಿ ಆಗಲಿ ಅಂತ ಒಪ್ಕೊತಾಳೆ. ಅಂದರೆ ನಾವು ಒಪ್ಕೊಂಡಿದ್ದ ತಕ್ಷಣ ಒಂಥರ ಏಕವಚನದಲ್ಲಿ ಮಾತಾಡ್ಸ್ತಾ ಇರ್ತಾಳೆ. ಇದನ್ನು ನೋಡಿದಂಥ ನಮ್ಮ ಶಂಕರನ ಕೋಪ ಬರುತ್ತೆ. ಮೇಡಮ್, ನೀವು ರೆಸ್ಪೆಕ್ಟ್ ಕೊಟ್ಟರೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ, ಇಲ್ಲಾಂದರೆ ನಾವು ಸಹ ಹೆಂಗೆ ಬೇಕೋ ಹಂಗೆ ಮಾತಾಡ್ತೀವಿ, ಕರೆಕ್ಟಾಗಿ ಮಾತಾಡಿ. ಅಮ್ಮ ಯಾಕೆ ರೆಸ್ಪೆಕ್ಟ್ ಕೊಡೋದು ನೀನು ನನಗೆ ಹೇಳ್ಕೊಟ್ಟಿದ್ಯಾ, ನೀನಾದರೆ ಇವಾಗ ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಕೇಳ್ತಾಳೆ ಭೂಮಿ, ಸಾರಿ ಭುವಿ. ಇನ್ನು ನಮ್ಮ ಗೌರಿ ಆಯಿತು ಅಂತ ಒಪ್ಕೋತಾಳೆ. ಇನ್ನು ನಮ್ಮ ಭುವಿ ಊಟ ಮಾಡೋಕ್ಕೆ ತುಂಬಾ ಹಠ ಮಾಡ್ತಿರ್ತಾಳೆ. ಇನ್ನು ಒಪ್ಕೊಂಡಿದ್ದ ತಕ್ಷಣ ನಮ್ಮ ಭುವಿಗೆ ಊಟ ನಾನೇ ಮಾಡಿಸ್ತೀನಿ, ಡೆವಿಲ್ ಅಂಕಲ್ಲೇ ನೀವೇ ಮಾಡಿಸಿ ಊಟ ಅಂತ ಹೇಳ್ತಾಳೆ. ಇನ್ನು ನಮ್ಮ ಗೌರಿಗೆ ಆಶ್ಚರ್ಯ ಆಗುತ್ತೆ, ಏನು ನನ್ನ ಮಗಳಿಗೆ ಆಲ್ರೆಡಿ ಇವನ ಬಗ್ಗೆ ಗೊತ್ತಾ, ಏನಿದು ಈ ರೀತಿ ಮಾತಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಂಶಯ ಬರುತ್ತೆ. ಆದರೂ ಸಹ ನಮ್ಮ ಡೆವಿಲ್ ಅಂದರೆ ಶಂಕರ ಊಟ ಮಾಡಿಸ್ತಾನೆ. ಭುವಿಗೆ ತುಂಬ ಹೊಟ್ಟೆ ಹಸ್ಕೊಂಬಿಟ್ಟಿರ್ತಾಳೆ. ಇನ್ನು ಡೆವಿಲ್ ನೋಡಿ ತುಂಬ ಖುಷಿಯಾಗಿ ಅವಳು ಹೊಟ್ಟೆ ತುಂಬ ಊಟ ಮಾಡ್ತಾಳೆ. ಇನ್ನು ನಮ್ಮ ಗೌರಿ ಒಪ್ಕೊಂಡ್ಲು ಅಂದ್ಬಿಟ್ಟು ಶಂಕರ ಮತ್ತು ವಾಸಂತಿ, ಆನಂದ್ ತುಂಬಾ ಕುಣಿದಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ತುಂಬ ಖುಷಿ ಪಡ್ತಾರೆ. ಇನ್ನು ನಮ್ಮ ಭುವಿನ ಎತ್ಕೊಂಡು ಶಂಕರ ಅಂತೂ ಡ್ಯಾನ್ಸ್ ಮೇಲೆ ಡ್ಯಾನ್ಸ್ ಆಡ್ತಾ ಇರ್ತಾನೆ. ಇನ್ನು ಶಂಕರನ ಫ್ರೆಂಡು ಕೋಳಿ ಚುಮುರಿ ಎಲ್ಲ ಪಂಕಜ ಎಲ್ಲರೂ ಸಹ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅಂತೂ ಇಂತೂ ಶಂಕರಣ್ಣಂಗೆ ಒಳ್ಳೆ ಕೆಲಸ ಸಿಕ್ತು, ಅದು ಇನ್ನೇನು ನಾವು ಶಂಕರಣ್ಣನು ಮತ್ತು ಗೌರಿ ಅಕ್ಕನು ಒಂದು ಮಾಡೋದೇ ನಮ್ಮ ಕೆಲಸ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಪಡ್ತಾ ಇರ್ತಾರೆ. ಇನ್ನು ನಮ್ಮ ಗಂಗಾ ಅಲ್ಲಿಗೆ ಬಂದ್ಬಿಟ್ಟು ಏನಿದು ಈ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಏನಿಲ್ಲಿ ಏನೋ ಇಲ್ಲಿ ನಡೆದಿದೆ ಅಂತ ಕೇಳ್ತಾ ಇದ್ದಾಗ ಇನ್ನು ಕುಣ್ಕೊಂಡು ಕುಣ್ಕೊಂಡು ಎಲ್ಲಿ ಈಗ ಶಂಕರ ಅಂತ ಕೇಳಿದಾಗ ಆಲ್ರೆಡಿ ನಮ್ಮ ಅಣ್ಣ ವಿಮಾನ ಹತ್ಬಿಟ್ಟು ಹೋಗಿದ್ದಾಯಿತು ಅಂತ ಹೇಳ್ಬಿಟ್ಟು ಏನೇನೋ ಕುಡ್ಕೊಂಡು ಇನ್ನೂ ಎಂಜಾಯ್ ಮಾಡ್ತಾ ಇರ್ತಾರೆ. ಇನ್ನು ಗಂಗಂಗೆ ಏನಾಗಿದೆ ಅಂತಲೂ ಸರಿಯಾಗಿ ಗೊತ್ತಾಗಲ್ಲ. ಇನ್ನು ಸರಿ ಆಯಿತು, ಇನ್ನು ಮನೆ ಎಲ್ಲ ಸರಿಯಾಗಿ ತೋರಿಸಿ, ನಾನು ಮನೆ ನೋಡಿಲ್ಲ, ಎಲ್ಲಿ ಏನೇನು ಯಾವ ರೀತಿ ವಿಧಿ ವ್ಯವಸ್ಥೆ, ಕಿಟಕಿ ಬಾಗಿಲು ಎಲ್ಲ ಬಂದೋಬಸ್ತ್ ಏನು ಅನ್ನೋದು ತೋರಿಸಿ ಅಂತ ಕೇಳ್ತಾನೆ. ಇನ್ನು ಶಂಕರ, ಇನ್ನು ವಿಜಿ ಇದ್ದವಳು ನನಗೆ ಸರಿಯಾಗಿ ಗೊತ್ತಿಲ್ಲ, ಗೌರಿಗೆ ಸಹ ಈ ಮನೆ ಅವಳು ಯಜಮಾನಿ ಆಗಿರೋದ್ರಿಂದ ಅವಳಿಗೆಲ್ಲ ಗೊತ್ತು, ಗೌರಿ ಹೋಗು ನೀನೇ ತೋರಿಸು ಅಂತ ಹೇಳ್ತಾರೆ. ಇನ್ನು ಆನಂದು ಸಹ ಹಂಗೆ ಹೇಳ್ತಾರೆ. ನಮ್ಮ ವಾಸಂತಿನೂ ಸಹ ಹೌದು ಗೌರಿ ಹೋಗಮ್ಮ ನೀನೇ ತೋರಿಸು ನಿನಗೆಲ್ಲ ಗೊತ್ತು ಅಂತ. ಇಲ್ಲ ಇಲ್ಲ ಅಂತ ಅಂತಾಳೆ. ಆದರೂ ಸಹ ಸರಿ ಆಗಲಿ ಅಂತ ಹೇಳಿ ಕೋಪದಿಂದ ನಡೆಯೋ ಅಂತ ಹೇಳ್ತಾಳೆ. ಏನು ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು, ಈ ರೀತಿ ಎಲ್ಲ ಮಾತಾಡ್ಸಂಗಿಲ್ಲ, ನೀವು ಮರ್ಯಾದೆ ಆದರೆ ನೀವು ದೊಡ್ಡ ಅಧಿಕಾರಿ, ನಿಮ್ಗೆ ನಾವು ಹೇಳ್ಕೊಡೋದೇ ಅವಶ್ಯಕತೆ ಇಲ್ಲ, ನೀವು ಮರ್ಯಾದೆ ಕೊಟ್ಟರೆ ನಾನು ಕೊಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಇನ್ನು ಸರಿ ಆಯ್ತು ನಡಿ ಅಂತ ಹೇಳ್ತಾರೆ. ಇನ್ನು ವಿಜಯಮ್ಮ ಯಾಕೆ ಗೌರಿ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀ, ಯಾಕೆ ಈ ಥರ ಮಾಡ್ತೀಯಾ ಅಂತ ಹೇಳಿ ತುಂಬಾ ಎಲ್ಲರೂ ಸಹ ಬೇಜಾರಿಂದ ಮಾತಾಡ್ತಾರೆ. ಇನ್ನು ಎಲ್ಲ ಒಂದು ಬಾಗಿಲುಗಳ್ನ ತೋರಿಸ್ತಾ ಇರ್ತಾಳೆ ನಮ್ಮ ಗೌರಿ, ಅಂತೂ ಇಂತೂ ಯಾಕೆ ಈ ರೀತಿ ನಾಟಕ ಆಡ್ತಾ ಇದೆಯಾ, ನೀನು ಏನಕ್ಕೆ ಈ ರೀತಿ ನಾಟಕ ಮಾಡ್ತಿದ್ಯಾ ಅಂತ ನಂಗೆ ಚೆನ್ನಾಗಿ ಗೊತ್ತು. ಸೊ ನೀನು ನನ್ನ ಅಂದರೆ ಏನೋ ಬೇರೆ ರೀತಿಯ ಸಂಚು ಮಾಡಿದ್ಯಾ, ಇದೆಲ್ಲ ನೀನೇ ಮಾಡಿಸ್ತಾ ಇರೋದು, ನೀನೇ ರೌಡಿಗಳು ಬಿಟ್ಟು ಮಾಡಿಸ್ತಾ ಇರೋದು ಅಂತಲೂ ಸಹ ನನಗೆ ಗೊತ್ತು ಅಂತ ಹೇಳ್ತಾಳೆ. ಇನ್ನು ನಮ್ಮ ಶಂಕರಂಗೆ ಕೋಪ ಬಂದು, ನನಗೆ ಆ ರೀತಿ ಬುದ್ಧಿ ಇಲ್ಲ, ಸೊ ಹಂಗೆಲ್ಲ ಇದ್ದಿದ್ರೆ ನಾನು ಈ ರೀತಿ ಸೊ ನಿಮ್ಮ ಮನೆಗೆ ಬಂದು ಕೆಲಸದವನಾಗಿ ಅಂದರೆ ಕಾವಲುಗಾರಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಸೊ ವಿಜಯ್ ಅವರು ಬಂದು ಈ ತುಂಬ ಕೇಳ್ಕೊಂಡ್ರಿಂದ ಬಂದಿದ್ದೀನಿ ಅಷ್ಟೇ, ಅರ್ಥ ಮಾಡ್ಕೊಳ್ಳಿ ಅಂತ ಹಿಂಗೆ ಸ್ವಲ್ಪ ಅವಳು ಬೇಜವಾಬ್ದಾರಿಯಿಂದ ಮಾತಾಡ್ತಿರೋದನ್ನ ನೋಡ್ಬಿಟ್ಟು ನಮ್ಮ ಶಂಕರ ಆವಾಜಾಗ್ತಾನೆ, ಏಯ್ ನೋಡು, ನಾನು ಅಷ್ಟು ಕೆಳಮಟ್ಟದವನಲ್ಲ, ಕರೆಕ್ಟಾಗಿ ಮಾತಾಡು, ನಾನು ತಪ್ಪು ಮಾಡಿದ್ದೀನಿ ಒಪ್ಕೋತೀನಿ, ಆದರೆ ಈ ರೀತಿಯೆಲ್ಲ ನನಗೆ ಕೀಳಾಗಿ ಮಾತಾಡೋದನ್ನೆಲ್ಲ ಇಟ್ಕೊಂಬೇಡ, ನಿಂದು ಎಷ್ಟದೋ ಅಷ್ಟು ಸೊ ಅಂತ ಹೇಳ್ತಾನೆ. ಗೌರಿ ಸಹ ಹೌದು ಆಯಿತು, ನಾವು ಗಂಡ ಹೆಂಡ್ತಿ ಅನ್ನೋದು ಸಹ ಯಾರಿಗೂ ಗೊತ್ತಾಗಬಾರ್ದು, ಅದೇ ರೀತಿ ಸಹ ಇರಬೇಕು ಎಲ್ಲರ ಮುಂದೆನೂ ಅಂತಲೇ ಹೇಳ್ತಾಳೆ. ಸರಿ ಆಗಲಿ, ನನಗೆ ನೀನು ಹೇಳ್ಕೊಡ್ಬೇಡ, ನಾನು ಹೆಂಗಿರಬೇಕು ಅನ್ನೋದು ನನಗೆ ಗೊತ್ತು ಅಂತ ಹೇಳ್ತಾಳೆ. ಇನ್ನು ಇಬ್ಬರು ಎಲ್ಲರೂ ಸಹ ತೋರಿಸೋದಾದ್ಮೇಲೆ ಇನ್ನು ನಮ್ಮ ಭುವಿ ಸರಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಟೇಬಲ್ ಮೇಲೆ ಕೂತ್ಕೋತಾರೆ. ಇನ್ನು ಭುವಿಗಂತೂ ತುಂಬಾ ಖುಷಿ ಅಂದರೆ ಖುಷಿ. ಇನ್ನು ನಮ್ಮ ಶಂಕರನ ಸಹ ಊಟಕ್ಕೆ ಬನ್ನಿ ಊಟ ಮಾಡಿ ಅಂತ ಹೇಳಿ ಕರೀತಾ ಇರ್ತಾರೆ. ಇನ್ನು ಬಂದು ಶಂಕರನು ಸಹ ಊಟಕ್ಕೆ ಕೂತ್ಕೊಂತಾನೆ ಅಂತಲೇ ಹೇಳ್ಬೋದು. ಇನ್ನು ಎಲ್ಲರೂ ಸಹ ಊಟಕ್ಕೆ ಕೂತ್ಕೊಂಡಿರ್ತಾರೆ. ಇನ್ನು ಶಂಕರಂಗಂತೂ ಒಂದು ಕಡೆ ಸಂತೋಷ ಅಂದರೆ ಸಂತೋಷ, ಮತ್ತೊಂದು ಕಡೆ ಇನ್ನು ಗೌರಿಗೆ ಒಂದು ಕಡೆ ಯೋಚನೆ, ಇನ್ನು ನನ್ನ ಮಗಳು ನನ್ನ ಕೈ ಬಿಟ್ಟು ಹೋಗ್ಬಿಡ್ತಾಳೆ, ಇನ್ನು ಏನು ಮಾಡೋದು ಅಂತ ಒಂದು ಕಡೆ ಯೋಚನೆ ಆಗುತ್ತೆ. ಸೊ ಇನ್ನು ನಮ್ಮ ಗೌರಿ ಶಂಕರಂಗೆ ಊಟ ಬಡಿಸೋ ಸಮಯ ಬಂತು ಅಂದ್ಕೊಬೋದು. ಸೊ ಅಷ್ಟರಲ್ಲಿ ಗೌರಿಗೆ ಒಂದು ಫೋನ್ ಬರುತ್ತೆ. ಯಾವ ಫೋನ್ ಇದು, ಫೋನಾಗ ಮಾತಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಇನ್ನು ಫೋನು ಡಾಕ್ಟ್ರದಾಗಿರುತ್ತೆ. ಇನ್ನು ವಿಜಯಮ್ಮ ಇದ್ದರು ಅವರು ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದಾರೆ. ಅಂದರೆ ಅವ್ರ ಫ್ರೆಂಡು ಅಂದರೆ ಹಂಗಾದ್ರೆ ಗಂಗಾ ಹೇಳಿದೆಲ್ಲ ಸುಳ್ಳು, ಅಂದರೆ ಡಾಕ್ಟರ್ ಅವ್ರ ಫ್ರೆಂಡು ಅಂತ ಅವನಿಗೆ ಗೊತ್ತಾಗುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಮ್ಮ ಗೌರಿ ಶಂಕರಂಗೆ ಊಟ ತಿನ್ನಿಸ್ತಾಳೆ ಏನೋ ಅನ್ನೋದು ಕಾಯ್ದು ನೋಡಬೇಕಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.